ಅಧ್ಯಕ್ಷರಾದ ನಿಂಗರಾಜ್ ಕಣ್ಣಿ ಅವರು ಸೈರಾಬ್ ಏನು ಕೆಮ್ಮಿನ ಗೊರಾಕ್ಸ್ ಇದರಲ್ಲಿ ಏನಪ್ಪ ಅಂದ್ರೆ ಪ್ರಕರಣದಲ್ಲಿ ಅರೆಸ್ಟ್ ಆದಮೇಲೆ ಇವತ್ತು ಎಲ್ಲ ಮಾಧ್ಯಮದಲ್ಲಿ ಕೂಡ ಬಹಳಷ್ಟು ಇದರಿಂದ ಬಂದಿದೆ ಬ್ಲಾಕ್ ಕಾಂಗ್ರೆಸ್ ಅದ್ರ ಮ್ಯಾಗೆ ನಮಗೂ ಕೂಡ ಪಕ್ಷಕ್ಕೆ ಮುಜುಗರಾಗಿ ನಮ್ಮ ಹೈಕಮಾಂಡ್ ಅವರು ಕೂಡ ಅವ್ರ ಮೇಲೆ ನಿರ್ಣಯ ತೆಗೆದುಕೊಂಡಿದ್ದಾರೆ ಕ್ರಮ ಕೈಕೊಂಡಿದ್ದಾರೆ ಆದರೆ ಇದನ್ನು ಆದಮೇಲೆ ಆ ತನಿಖೆ ಆಗ್ಬೇಕಂತ ನಾವು ಯಾವತ್ತೂ ಕೂಡ ಒತ್ತಾಯ ಮಾಡಿದ್ವಿ ನಮ್ಮ ಉಸ್ತುವಾರಿ ಸಚಿವರು ಕೂಡ ಸಂಪೂರ್ಣವಾಗಿ ತನಿಖೆ ಆಗಬೇಕು ಇದರಾಗ ನಾವು ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು ನಿಷ್ಪಕ್ಷಪಾತ ತನಿಖೆ ಆಗಲಿ ಅಂತ ಹೇಳಿದ್ದಾರೆ ಆದರೆ ಬಿ ಜೆ ಪಿಯವರು ಕೆಲವೊಂದು ಸ್ವಾಮೀಜಿ ಒಬ್ಬ ಸ್ವಾಮೀಜಿಯವರು ಬೇರೆ ಬೇರೆ ಗುರು ಮಾತನಾಡ್ತಾ ಇದ್ದಾರೆ ಸತ್ಯಕ್ಕೆ ಸಮೀಪವಾದ ಮಾತನಾಡ್ತಕ್ಕಂಥದ್ದು ಕರೆಕ್ಟ್ ಕರೆಕ್ಟ್ ಯಾಕಂದರೆ ಆರೋಪಿ ಒಳಗಡೆ ಇದ್ದಾನೆ ಏನಾಯಿತು ಎಂತಾಯಿತು ಬಂದ ಮೇಲೆ ಗೊತ್ತಾಗ್ತಕ್ಕಂಥದ್ದು ಕೇಸ್ ಆಗಿದ್ದು ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಗೌರ್ಮೆಂಟು ಬಿ ಜೆ ಪಿ ಗೌರ್ಮೆಂಟು ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯ ಮಾಡ್ತಕ್ಕಂಥವ್ರು ಬಿ ಜೆ ಪಿಯವರು ಏನು ಹೇಳಿದರು ನಮ್ಮ ದತ್ತಾತ್ರಾಯ ಪಾಟೀಲರು ನಾನು ಹೇಳಿದ್ದೆ ಒಬ್ಬ ಸ್ವಾಮೀಜಿ ನಮಗೆ ಆರೋಪ ಮಾಡಿದರು ಒಂದು ಒಂಬತ್ತು ತಿಂಗಳ ಹಿಂದೆ ಈ ಕೇಸ್ ಆಗಿತ್ತು ಭಾರಿ ಮೊತ್ತದ ಹಣವನ್ನು ಕೊಟ್ಟು ಅಲಂಪ್ರಭು ಪಾಟೀಲ್ ಬಿಡಿಸಿದ್ರು ಅವ್ರಿಗೆ ಸಪೋರ್ಟ್ ಮಾಡಿದಾರಂತೆ ನಾನು ಹೇಳಿದೆ ಸ್ವಾಮೀಜಿಯರೇ ನೀವು ಒಂದು ಪೀಠದ ಅಧ್ಯಕ್ಷರಾಗಿದ್ದಿರಿ ಕರುಣೇಶ್ವರದ ಕರ್ಣೇಶ್ವರ ಸಾಕ್ಷಿಯಾಗಿ ನಾನು ಹೇಳ್ತೀನಿ ನೀವು ಹೇಳ್ರಿ ನಾನು ಇದರಲ್ಲಿ ಏನೂ ಭಾಗಿಯಾಗಿಲ್ಲ ನನಗೆ ಗೊತ್ತೂ ಇಲ್ಲ ನಾನು ಹೋಗಿಲ್ಲ ಅಂತ ನೀವು ಹೇಳ್ರಿ ಒಂದು ವೇಳೆ ನನಗೇನಪ್ಪ ಅಂದ್ರೆ ಇದು ನೀವು ಸತ್ಯ ಸಾಬೀತು ಆದರೆ ರಾಜಕೀಯ ನಿವೃತ್ತಿ ಅಂತ ಹೇಳಿದ್ದೆ ಅದಕ್ಕೆ ನಮ್ಮ ದತ್ತಾತ್ರೇಯ ಪಾಟೀಲ್ರು ರಾಜಕೀಯ ನಿವೃತ್ತಿ ಆಗೋದು ಬೇಡ ಅಂತ ಹೇಳಿ ವ್ಯಂಗವಾಗಿ ನನಗೆ ತಾಕತ್ತಿದ್ರೆ ನನಗೆ ತಾಕತ್ತಿದ್ರೆ ನೀವು ಪತ್ರ ಬರೀರಿ ಮಹಾರಾಷ್ಟ್ರ ಗೋರ್ಮೆಂಟು ಗೋರ್ಮೆಂಟ್ ನನಗೆ ತಾಕತ್ತಿದೆ ನಾನು ಪತ್ರ ದತ್ತಾತ್ರೇಯ ದತ್ತಾತ್ರೇ ಪಾಟೀಲ್ರೆ ನನಗೆ ತಾಕತ್ತಿದ್ದಲ್ಲಿ ನಿಮ್ಮನ್ನು ಮನೆಯಾಗಿ ಕುಂದ್ರಿಸಿ ಇಪ್ಪತ್ನಾಲ್ಕು ಸಾವಿರ ಜನರಿಂದ ನನ್ನ ತಾಕತ್ತು ತೋರಿಸಿದ್ದಾರೆ ನೀವು ಪದೇ ಪದೇ ತಾಕತ್ ಅದು ಅದು ಹೇಳಿ ಸಣ್ಣ ಸಣ್ಣ ಮಾತನಾಡಿ ಕೆಣಕೋದು ಒಳ್ಳೇದಲ್ಲ ಯಾಕಂದರೆ ಮನುಷ್ಯನ ಯಾವೇ ಇದ್ದಾಗ ಏನಪ್ಪ ಅಂದ್ರೆ ತೇಜೋ ಮಾಡೋದು ಸಣ್ಣದು ತನಿಖೆ ಆಗಲಿ ಅಂತ ಹೇಳೋಣ ಯಾರ್ಯಾರ್ದು ಏನಪ್ಪ ಅಂದ್ರೆ ಏನೋ ಅಪರಾಧ ಮಾಡಿದಾಗ ತಾನೇ ಸಿಗಬಿದ್ದಾಗ ಒದ್ದಾಡಬೇಕಾಗ್ತದೆ ಮನುಷ್ಯ ಅದಕ್ಕೆ ನಾವೇನೋ ರಕ್ಷಣೆ ಕೊಟ್ಟರೆ ಅದು ಮಹಾ ಅಪರಾಧ ಆ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ನಾನು ಪತ್ರ ಬರಿತೀನಿ ಮತ್ತೊಂದು ಮಾತು ಹೇಳಿದ್ರೆ ಅವ್ರು ಏನು ಹೇಳಿದ್ರು ಲಿಂಗರಾಜ್ ಕಣ್ಣಿಯವರಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕೆಲಸ ಕೊಟ್ಟು ಸಹಾಯ ಮಾಡ್ತಾ ಇದ್ದಾರೆ ನಾನು ಒಬ್ಬ ಎಮ್ ಎಲ್ ಎ ಇದ್ದೀನಿ ಇಲ್ಲಿ ಎಚ್ ಎಸ್ ಡಿ ಪಿ ವರ್ಕ್ ಅವ್ರ ಕಾಲ್ಕು ಟೆಂಡರ್ ಆಗಿತ್ತು ಅವ್ರು ಯಾರಿಗೆ ಕೊಟ್ಟರು ಅವ್ರು ಯಾರು ಕೆಲಸ ಮಾಡಿಸಿದ್ರು ನಾನು ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಗೌರಿ ಕನ್ಸ್ಟ್ರಕ್ಷನ್ ಕಂಪ್ನಿಯನ್ನು ಬೆಂಗಳೂರು ಒಬ್ಬನಿಗೆ ಏನಪ್ಪ ಅಂದ್ರೆ ಟೆಂಡರ್ ಆಗಿದೆ ಅದು ಟೆಂಡರ್ ಆದಾಗೆ ಅವರು ದೂರಿಂದ ಮಾಡ್ಲಿಕ್ಕೆ ಬರಲಂತ ಇಲ್ಲಿ ಮಾಡ್ತಕ್ಕಂಥವ್ರು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದಾರೆ ಐದೈದು ಕೋಟಿ ಮೂರು ನಾಲ್ಕು ಜನ ಗುತ್ತಿಗೆದಾರ ಇದ್ದಾರೆ ಹೋಗಿ ನೋಡಿರಿ ತಗಿಸಿ ನೋಡ್ರಿ ಇದರ ಪ್ರಭಾವ ಬೀರ್ತಕ್ಕಂಥದ್ದು ಪ್ರಶ್ನೆ ಇಲ್ಲ ಲಿಂಗರಾಜ್ ಕಣ್ಣಿಗೆ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ ಈ ರೀತಿ ಸುಳ್ಳು ಆಪರೋಪ ಮಾಡ್ತಾ ಇದ್ದಾರೆ ಇದು ಸರಿಯಲ್ಲ ಒಟ್ಟಾರೆ ನಾವು ಎಲ್ಲರೂ ಸೇರಿ ಇದ್ರ ಬಗ್ಗೆ ಸ್ಟಾಪ್ ಮಾಡಬೇಕು ಇನ್ನು ಅಂಧ ಏನಪ್ಪ ಇಂಥದ್ದು ಆಗ್ತಕ್ಕಂಥ ಇದ್ರ ಬಗ್ಗೆ ತನಿಖೆ ಆಗಲಿ ಸತ್ಯ ಸತ್ಯತೆ ಹೊರಗೆ ಬರಲಿ ನಾವು ಏನೇನು ಡೆವಲಪ್ಮೆಂಟ್ ಅನ್ನೋದು ಬಿಟ್ಟು ನಮ್ಮ ಪ್ರಿಯಾಂಕ ಖರ್ಗೆಜಿಯವ್ರು ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದಾರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಅದು ಬಿಟ್ಟು ಏನಪ್ಪ ಅಂದ್ರೆ ಎ ಐ ಸಿ ಸಿ ಅಧ್ಯಕ್ಷರ ಜೊತೆಗೆ ಫೋಟೋ ತೋರಿಸೋದು ಪ್ರಿಯಾಂಕರ ಜೊತೆ ತೋರಿಸೋದು ನಮ್ಮ ಜೊತೆಗೆ ನಮ್ಮ ಮಾಪ್ತನ ಸರಿಯೇ ನಮ್ಮ ಆಪ್ತನ ಎರಡು ಲಕ್ಷ ಜನರು ಇದೆಲ್ಲ ನೀವೆಲ್ಲ ಮಾಧ್ಯಮದೆಲ್ಲ ನಮ್ಮ ಆಪ್ತರೆ ನೀವೇ ನಮ್ಮ ವೈರಿಗಳಲ್ಲ ವಿರೋಧ ಪಕ್ಷದಲ್ಲಿದ್ದವ್ರು ಕೂಡ ನಮ್ಮ ಆಪ್ತರೆ ನಾವೆಲ್ಲ ಒಂದೇ ಇಂಥ ಮಾಡಿದಾಗ ಅಪರಾಧ ಇದನ್ನು ಮುಜುರ ಆಗ್ತದೆ ನಾವು ಇದನ್ನು ಕಡ ಕಂಡಿದ್ದು ಖಂಡಿಸ್ತೇವೆ ಇದನ್ನು ಸತ್ತ ಇದ್ರೆ ಇದಕ್ಕೆ ಎರಡನೇ ಮಾತಾಡಬಾರ್ದು ದಯಮಾಡಿ ಏನಪ್ಪ ಅಂದ್ರೆ ಇಂಥ ವಿಷಯದಲ್ಲಿ ರಾಜಕೀಯ ಬೆರೆಸಬಾರ್ದು ನಾನು ಗುರುಗಳಿಗೆ ಕೂಡ ಹೇಳಿದ್ದೀನಿ ಆಂದೋಲನ ಶ್ರೀಗಳಿಗೆ ದಯಮಾಡಿ ರಾಜಕೀಯ ಮಾಡಬೇಡಿ ಸತ್ಯದ ಬಗ್ಗೆ ಮಾತನಾಡಿ ಅಂತಕ್ಕಂಥದ್ದು ದತ್ತಾತ್ರೇಯಪಾಟ್ಯರು ಕೂಡ ಹೇಳ್ತಿದ್ದೀನಿ ಚಂದೂಪಾಡ್ಯರು ಕೂಡ ಹೇಳ್ತಾ ಇದ್ದೀನಿ ದಯಮಾಡಿ ಸತ್ಯಕ್ಕೆ ಸಮೀಪವಾದಂಥ ಮಾತುಗಳನ್ನು ಆಡಿ ಪುರಾಣಗಳಿದ್ರೆ ತನ್ನಿ ಅಪಾದನೆ ಮಾಡಿ ಮತ್ತೊಂದು ಸುಮ್ಮನೆ ಏನಪ್ಪ ಬಂದ್ರೆ ಯಾವುದೇ ರೀತಿಯಿಂದ ಅಪಾದನೆ ಮಾಡೋದು ಹೂಳಲ್ಲ ಸರಿ ಅಲ್ಲೇ ಮಹಾರಾಷ್ಟ್ರ ಸರ್ಕಾರ ಏನಂತ ಪತ್ರ ಬರೀತೀನಿ ನಾನು ಮಹಾರಾಷ್ಟ್ರ ಸರ್ಕಾರಕ್ಕೆ ಏನಾದರೂ ಸತ್ಯ ಸತ್ಯತೆ ಸಂಪೂರ್ಣ ತನಿಖೆ ಆಗಿ ತನಿಖೆ ಬರೀತೀನಿ ಬರಬೇಕು ಬರೀತೀನಿ ಮಹಾರಾಷ್ಟ್ರ ಸರ್ಕಾರದ ನಾ ಪತ್ರ ಯಾಕೆ ಬರಲಿ ಇವ್ರಿಗೆ ಹೇಳ್ತಾ ಇದ್ದೀನಿ ನಮ್ಮ ಗೌರ್ಮೆಂಟ್ ಪತ್ರ ಬರೀತೀನ ಇವ್ರಿಗೆ ಹೇಳ್ತಾ ಇದ್ದೀನಿ ನೇರವಾಗಿ ನಿಮ್ಮದೇ ಸರ್ಕಾರದ ಯಾವ ರೀತಿ ಮಾಡ್ತೀರಿ ತನಿಖೆ ಮಾಡ್ರಿ ಹಾಂ ಏನು ತನಿಖೆ ಮಾಡಿ ಒಂದೊಂದು ಸತ್ಯ ಹೊರಗೆ ಬರ್ಬೇಕಲ್ಲ ಲಿಂಗರಾಜ್ ಕಣ್ಣಿ ಯಾವ ಗಾಡಿ ತೊಗೊಂಡು ಹೋದ ಲಿಂಗರಾಜ್ ಕಣ್ಣಿ ಇನ್ನು ತೊರಾಕ್ಸಿ ಯಾವ ಲಾರ್ಯಾಗೆ ಹೋಗಿ ಮಾಡ್ದ ಯಾರಿಗೆ ಮಾಡ್ದೆ ಎತ್ತು ಮಂದಿ ವ್ಯಾಪಾರ ಮಾಡ್ದ ನೂರ ಇಪ್ಪತ್ನಾಲ್ಕು ಬರಲಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ತೊಗೊಂಡು ಎಲ್ಲಿ ಇಟ್ಟ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಯ್ತಲ್ಲ ರೀ ಆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ತಗೊಂಡು ಎಲ್ಲಿ ಇಟ್ಟ ಏನ್ ಮಾಡಿದ್ರೆ ಎಲ್ಲ ತನಿಖೆ ಮಾಡಿ ನಾವು ನಾವು ತನಿಖೆ ಮಾಡುದು ಸಂಪೂರ್ಣ ಬೆಂಬಲ